Hi hello good morning, welcome back to my YouTube channel. So ಸುಮಾರು ದಿವಸ ಆಗಿತ್ತು ವ್ಲಾಗೇ ಮಾಡಿಲ್ಲ ನಾನು, ಹುಷಾರಿಲ್ಲ ನನಗೆ ಆ್ಯಕ್ಚುಲಿ. ಸಿಕ್ಕಾಪಟ್ಟೆ ಕೋಲ್ಡ್ ಇದೆಲ್ಲ ಬೆಂಗಳೂರಲ್ಲಿ, ಹಾಗಾಗಿ ಫುಲ್ಲು ಕಾಫ್ ಆಗಿಬಿಟ್ಟು ನಂಗೆ ಹುಷಾರೇ ಇರಲಿಲ್ಲ. ಆಗ ವ್ಲಾಗೇ ಸ್ಟಾರ್ಟ್ ಮಾಡಿಲ್ಲ. ಸೊ ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಒಂದು ಸೆಕೆಂಡ್, ಎಲ್ಲರಿಗೂ welcome back. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬೆಳಗಿನ ಬ್ರೇಕ್ಫಾಸ್ಟ್ ಬಂದು ಪ್ರಿಪೇರ್ ಮಾಡ್ತಾ ಇದ್ದೀನಿ ಇವಾಗ. ಆ್ಯಕ್ಚುಲಿ ಇವೆಲ್ಲ ನಂಗೆ ಮಾತಾಡೋಕ್ಕಾಗ್ತಾಯಿಲ್ಲ, ಗಂಟ್ಲೆಲ್ಲ ಒಂಥರ ಆಗ್ತಾಯಿದೆ. ಬಿಸಿಬೇಳೆ ಭಾತ್ ಮಾಡೋಣ ಅಂತ, ಚಳಿ ಬೇರೆ ಇದೆಲ್ಲ, ತುಂಬ ಚೆನ್ನಾಗಿರತ್ತೆ ತಿನ್ನೋಕ್ಕೆ. ಸೊ ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಸಂಕ್ರಾಂತಿ ಹಬ್ಬ ಬಂದೇ ಬಿಡ್ತು. ಸೊ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ, ಬಟ್ ವ್ಲಾಗ್ ಮಾಡಿಲ್ಲ ಅಷ್ಟೇ. ಯಾಕಂದರೆ ವೆದರ್ ಕೋಲ್ಡ್ ಇರೋದ್ರಿಂದ ನನಗೂ ಹುಷಾರಿಲ್ಲದಿರೋ ಕಾರಣ ಪ್ರಿಪರೇಷನ್ ಮಾಡ್ಕೊಳ್ತಾ ಇರೋದನ್ನೆಲ್ಲ ವ್ಲಾಗ್ ಮಾಡೋಕ್ಕಾಗಿಲ್ಲ. ಅಯ್ಯೋ ಸಾಕಪ್ಪ ಸಾಕಾಗಿದೆ ಅನ್ನೋ ಥರ ಆಗಿದೆ. ಫುಲ್ಲು ಗಂಟ್ಲು ಕಟ್ಟಿ ಕೆಮ್ಮು ಬಂದು ನೆಗಡಿ ಬಂದು ತಲೆ ಭಾರ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ. ಆ್ಯಕ್ಚುಲಿ ನಮ್ಮಂಥವ್ರಿಗೆ ಈ ವೆದರ್ ಅಲ್ವೇ ಅಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಕೋಲ್ಡ್ ನನಗೆ ಆಗೋದೇ ಇಲ್ಲ. ಸೊ ಮನೇಲಿ ಬೇರೆ ಟೈಲ್ಸ್ ಎಲ್ಲ ಇರೋದ್ರಿಂದ ಸ್ವಲ್ಪ ಪ್ರಾಬ್ಲಮ್ ನನಗೆ, ಕಾಲೆಲ್ಲ ಪೇಯ್ನ್ ಬಂದ್ಬಿಡುತ್ತೆ ಅದಕ್ಕೆ. ಸೊ ಕೊಬ್ಬರಿ ಎಲ್ಲ ಅಂದರೆ ಉದ್ದುದಕ್ಕೆ ಹೆಚ್ಚಿಟ್ಟಿದ್ದೀನಿ, ಇನ್ನೂ ಸ್ಲೈಸ್ ಮಾಡಿಲ್ಲ. ಬೆಲ್ಲನೂ ಅಷ್ಟೇ ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಬಿಸಿಲು ಬೇರೆ ಇಲ್ಲ, ಬಿಸಿಲಿದ್ರೆ ಸರಿ, ಯಾಕೆಂದರೆ ಉದ್ದುದಕ್ಕೆ ಹೆಚ್ಚಿ ಮತ್ತು ದಪ್ಪ ದಪ್ಪ ಕಟ್ ಮಾಡಿ ಬೆಲ್ಲನ ಬಿಸಿಲಿಗಿಟ್ರೆ ಸ್ವಲ್ಪ ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ನೀವು ಕಟ್ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಶೇಪ್ ಬರುತ್ತೆ, ಈಸಿ ಕೂಡ ಕಟ್ ಮಾಡೋಕ್ಕೆ. ಹಸಿ ಇದಾಗಲೇ ಕಟ್ ಮಾಡೋಕ್ಕೆ ಹೋದರೆ ಒಂಥರ ಅದು ಮೆತ್ತ ಮೆತ್ತ ಇರುತ್ತಲ್ಲ ಕೊಬ್ಬರಿ, ಕ್ಲೀನಾಗಿ ಕಟ್ಟೆ ಆಗಲ್ಲ. ಸಾರಿ. ಸೊ ಹಾಗಾಗಿ ಬಿಸಿಲಿಗಿಡಬೇಕು, ಬಿಸಿಲಿಲ್ಲ ಏನು ಮಾಡೋದು, ಸಿಕ್ಕಾಪಟ್ಟೆ ಬೆಂಗಳೂರಂತೂ ಹೆವಿ ಕೋಲ್ಡ್ ಆಗಿದೆ. ಬಟ್ಟೆ ಒಣಗ್ಸೋಕ್ಕಾಗ್ತಾಯಿಲ್ಲ, ಈಚೆ ಹೋಗೋಕ್ಕಾಗ್ತಾಯಿಲ್ಲ, ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ, ಆ ಥರ ಅಷ್ಟು ಗಾಳಿ ಇದೆ. ಓಕೆ, ಸೊ ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡೋಣ. ಸೊ ಹಬ್ಬಕ್ಕೆ ಇನ್ನೇನು ಪ್ರಿಪ್ರೇಷನ್ ಇಲ್ಲ, ಬಟ್ಟೆಗಳೆಲ್ಲ ಮಕ್ಳಿಗೆ ಆಲ್ರೆಡಿ ಮನೇಲಿ ಇದ್ದೇ ಇರುತ್ತೆ. ಯಾಕಂದರೆ ಡೈಲಿ ವೇರ್ದೇ ಬಟ್ಟೆಗಳೆಲ್ಲ ತರಿಸ್ತೀನಿ, ಟೀ ಶರ್ಟ್ಸು ಪ್ಯಾಂಟ್ಸ್ ಎಲ್ಲ ಅದನ್ನೇ ಹೊಸದು ಹಾಕ್ಕೊಳ್ತಾರೆ. ಇನ್ನು ಎಳ್ಳು ಬೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಮಾಮೂಲಿ ದೇವ್ರಿಗೆ ನೈವೇದ್ಯ ಮಾಡ್ತೀನಿ, ಮತ್ತು ಇಲ್ಲೇ ಒಂದೆರಡು ಅಕ್ಕಪಕ್ಕ ಮನೆ ಮತ್ತು ನಮ್ಮ ಅತ್ತಿಗೆ ಮನೆಗೆ ಕೊಟ್ಟು ಕಳಿಸ್ತೀನಿ. ಇವಾಗ ಅವಳು ದೊಡ್ಡೋಳಾಗಿದ್ದಾಳೆ, ಅವಳೆ ಕೊಟ್ಟು ಬರ್ತಾಳೆ ಫ್ರೆಂಡ್ ಮನೆಗೆ, ಎಲ್ಲರ ಮನೆಗೂ. ಲಂಗ ದೋಣಿಗಳೆಲ್ಲ ಇದ್ದಾವೆ. ಸೊ ಫಂಕ್ಷನ್ಸಲ್ಲೆಲ್ಲ ತಂದಿರೋದು, ಸ್ಟಿಚ್ ಮಾಡಿರೋದು ಎಲ್ಲ ಇದೆ, ಅದನ್ನೇ ಹಾಕ್ಕೊಳ್ತಾಳೆ. ಮತ್ತು ಹೊಸ ಹೊಸದು ಏನು ತರೋ ಅವಶ್ಯಕತೆ ಇಲ್ಲ. ಇನ್ನೊಂದು ತಂದರೂ ವೇಸ್ಟ್ ಆಗುತ್ತೆ, ಯಾಕಂದರೆ ಸ್ಕೂಲ್ಗೆ ಹೋಗೋ ಮಕ್ಕಳಾಗಿರೋದ್ರಿಂದ ಯೂನಿಫಾರ್ಮ್ಸೇ ಜಾಸ್ತಿ ಯೂಸ್ ಮಾಡೋದು, ಈ ಥರ ಬಟ್ಟೆಗಳು ಯೂಸ್ ಮಾಡಲ್ಲ. ಯೂಸ್ ಮಾಡಿದ್ರೂ ಈ ಥರ ವೆಕೇಷನು ಇಲ್ಲಾಂದರೆ ಫಂಕ್ಷನ್ಸು ಹಬ್ಬಗಳು ಈ ಟೈಮಲ್ಲಿ ಮಾತ್ರ ಯೂಸ್ ಮಾಡ್ತಾಳೆ. ಹಾಗಾಗಿ ಜಾಸ್ತಿ ಅದಕ್ಕೆಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ, ಜಾಸ್ತಿ ಅಮೌಂಟು ಇನ್ವೆಸ್ಟ್ ಮಾಡೋಕ್ಕೆ ಹೋಗಲ್ಲ. ಸೊ ಡೈಲಿ ಯೂಸ್ ಪರ್ಪಸ್ ಏನು ಬೇಕೋ ಆ ಬಟ್ಟೆಗಳು ಮಾತ್ರ ತರಿಸೋದು ಅಷ್ಟೇ. ಅದನ್ನೇ ಹಬ್ಬಕ್ಕೆ ಸ್ನಾನ ಮಾಡಿದಾಗ ಹೊಸ ಬಟ್ಟೆ ಅಂತ ಹಾಕೊಳ್ಳೋದು. ಆಮೇಲೆ ಟ್ರೆಡಿಷ್ನಲ್ ಏನು ಬೇಕು ಇರುತ್ತಲ್ಲ ಅದನ್ನೇ ಹಾಕ್ಕೊಂಡು ಮೇಂಟೈನ್ ಮಾಡ್ಕೋತಾಳೆ. ಇನ್ನು ನಾನು ಇದಕ್ಕೆಲ್ಲ ಏನು ಜಾಸ್ತಿ ಇಂಟ್ರೆಸ್ಟ್ ಕೊಡೋಕ್ಕೆ ಹೋಗಲ್ಲ. ಫಸ್ಟೆಲ್ಲ ಎಲ್ಲರ ಮನೆಗೂ ಹೋಗುವೆ ಕೊಡುವೆ. ಆಮೇಲೆ ಆಮೇಲೆ ಯಾಕೋ ಬೇಡ ಸರಿಗಿಲ್ಲ ಅಂತ ಅನ್ನಿಸ್ತು. ಸೊ ಹಾಗಾಗಿ ಎಲ್ಲ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ ಆಲ್ರೆಡಿ. ಸೊ ಮಗಳ ಕೈಲಿ ಮಾತ್ರ ಮಾಡಿಸ್ಲೇಬೇಕಲ್ವ, ಅದೊಂಥರ ಟ್ರೆಡಿಷ್ನಲ್ ಕಲ್ಚರು, ಮಕ್ಳಿಗೆ ಗೊತ್ತಿರಬೇಕು ಅನ್ನೋದು ನನ್ನ ಆಸೆ. ಸೊ ಹಾಗಾಗಿ ಇಲ್ಲೇ ಒಂದೆರಡು ಮನೆಗೆ ಕೊಡಿಸ್ತೀನಿ ಅಕ್ಕಪಕ್ಕದಲ್ಲಿ, ಮತ್ತು ನಮ್ಮ ಫ್ರೆಂಡ್ ಮನೆಗಷ್ಟೇ. ಫಸ್ಟೆಲ್ಲ ರಿಲೇಟಿವ್ಸ್ ಮನೆಗೆಲ್ಲ ಹೋಗುವೆ, ಇವಾಗೆಲ್ಲ ಏನೂ ಅಷ್ಟು ಇಷ್ಟ ಆಗಲ್ಲ. ಹೋಗ್ತಾ ಹೋಗ್ತಾ ಎಲ್ಲನೂ ಒಬ್ಬೊಬ್ರು ಒಂದೊಂಥರ ಬಿಹೇವ್ ಮಾಡೋದೆಲ್ಲ ಗೊತ್ತಾಗ್ತಾ ಹೋಗುತ್ತಲ್ಲ, ಆವಾಗ ಎಲ್ಲರ ಮನೇನೂ ನಾವಾಗ ನಾವೇ ಡಿಲೀಟ್ ಮಾಡ್ತಾ ಹೋಗ್ತೀವಿ. ಸೊ ನಾವು ಮಕ್ಕಳಾಗಿರುವಾಗಲೇ ಚಂದ ಅನಿಸುತ್ತೆ ಕೆಲವೊಂದು ಟೈಮಲ್ಲಿ, ಯಾಕಂದರೆ ಒಳ್ಳೇದು ಕೆಟ್ಟದ್ದು ಏನೂ ಗೊತ್ತಾಗಲ್ಲ ನಮಗೆ. ಏನೋ ಒಂಥರ ಸಂಭ್ರಮ ಇರುತ್ತೆ, ಹಬ್ಬಕ್ಕೆ ಹೋಗಬೇಕು, ಅವ್ರ ಮನೆಗೆ ಹೋಗ್ಬೇಕು, ಇವ್ರ ಮನೆಗೆ ಹೋಗ್ಬೇಕು ಅನ್ನೋದೆಲ್ಲ ಇರುತ್ತೆ. ಹೋಗ್ತಾ ಹೋಗ್ತಾ ಎಲ್ಲ ಎಕ್ಸ್ಪೀರಿಯನ್ಸ್ ಆಗ್ತಾ ಆಗ್ತಾ ಎಲ್ಲರ ಬಗ್ಗೆನೂ ಗೊತ್ತಾಗ್ತಾ ಗೊತ್ತಾಗ್ತಾ ಯಾರ ಮನೆಗೂ ಹೋಗೋದು ಬೇಡ ಅಂತಲೇ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ನನ್ನ ಮಗಳಿಗೆ ಯಾವುದು ಮಿಸ್ ಆಗಬಾರ್ದಲ್ಲ, ಹಾಗಾಗಿ ಸ್ವಲ್ಪ ಆದರೂ ಸರಿ, ಒಂದಾದರೂ ಸರಿ, ಎರಡಾದರೂ ಸರಿ ಮನೆ. ಸೊ ಅವಳಿಗೊಂದು ಕಲ್ಚರ್ ಗೊತ್ತಿರಬೇಕು, ಮತ್ತು ಟ್ರೆಡಿಷ್ನಲ್ ಅಂದರೆ ಏನು, ಯಾವ ಥರ ಮಾಡಬೇಕು, ಏಂತಕ್ಕೆ ಮಾಡಬೇಕು ಅನ್ನೋದು ಗೊತ್ತಿರಬೇಕು. ಆ ಕಾರಣ ನನ್ನ ಮಗಳಿಗೆ ಮಾತ್ರ ಕೊಟ್ಟು ಕಳಿಸ್ತೀನಿ ಇಲ್ಲ ಒಂದೆರಡು ಮನೆಗೆ. ಸೊ ಸ್ಟಾಪ್ ಆಗಬಾರ್ದಲ್ಲ, ಮಕ್ಳಿಗೆಲ್ಲ ಥರನೂ ಗೊತ್ತಿರಬೇಕು. ಸುಮ್ಮನೆ ಬರೀ ನಮ್ಮ ಹಠ ಛಲ ನೋಡ್ಕೊಂಡು ಕೂತ್ಕೊಂಡ್ರೆ ಆಮೇಲೆ ಮಕ್ಳಿಗೇನು ಕಲ್ಸೋಕ್ಕೆ ಆಗಲ್ಲ ನಾವು. ಹಾಗಾಗಿ ನಾನೇನು ಸ್ಟಾಪ್ ಮಾಡಲ್ಲ. ಸೊ ಓಕೆ, ನಮ್ಗೆ ಯಾರು ಚೆನ್ನಾಗಿ ಹತ್ತಿರವಾಗಿದ್ದಾರೆ ಅವ್ರ ಮನೆಗಳಿಗೆ ಕಳಿಸ್ತೀನಿ ಅಷ್ಟೇ, ದೂರವಾಗಿರೋರ ಮನೆಯೆಲ್ಲ ಬೇಡ ಅಂತ. ಸೊ ನೀವೆಲ್ಲ ಹಬ್ಬಕ್ಕೆ ಪ್ರಿಪ್ರೇಷನ್ ಮಾಡ್ಕೊಂಡ್ರ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಏನು ಪ್ರಿಪೇರ್ ಮಾಡೋದು ಈ ಕೋಲ್ಡಲ್ಲಿ? ಭಯಂಕರ ಕೋಲ್ಡ್ ಇದೆ ಮಾತ್ರ, ಈ ಸತಿ ಹೆವಿ ಇದೆ ಚಳಿ ಮಾತ್ರ. ಮೇ ಬಿ ಇನ್ನು ಶಂಕ್ರ ಇದು ಸಂಕ್ರಾಂತಿ ಶಿವರಾತ್ರಿ ಮುಗಿಯೋವರೆಗೂ ಕಷ್ಟನೇ, ಶಿವರಾತ್ರಿ ಆದಮೇಲೆ ಬಿಸಿಲು ಅನ್ನೋದು. ಸೊ ಕೆಲವೊಬ್ರು ಹೇಳ್ತಾರೆ ಚಳಿ ಜಾಸ್ತಿ ಇರುವಾಗ ಬಿಸಿಲು ಜಾಸ್ತಿ ಇರುತ್ತೆ ಅಂತ. ಏನಾಗುತ್ತೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಬೇಸಿಗೆ ತಡೆಯೋದು ತುಂಬ ಕಷ್ಟ. ಚಳಿ ಆದರೆ ಬೇಕಾದ್ರೆ ಸ್ವೆಟರು ಮತ್ತು ಬೆಡ್ಶೀಟ್ ಎಲ್ಲ ಹಾಕ್ಕೊಂಡು ಹೆಂಗೋ ತಡ್ಕೊಂಡ್ಬಿಡ್ಬೋದು, ಬಿಸಿಲೀರೆಲ್ಲ ಬಿಸಿನೀರೆಲ್ಲ ಇಟ್ಕೊಂಡು. ಬೇಸಿಗೆ ತಡೆಯೋದು ಭಯಂಕರ ಕಷ್ಟ, ಆಗೋದೇ ಇಲ್ಲ. ಏನೋ ಮಾಡೋಣ ಅಲ್ವಾ? ಓಕೆ, ನಮ್ಮ ವ್ಲಾಗ್ ಕಂಟಿನ್ಯೂ ಮಾಡೋಣ ಬನ್ನಿ. ಬ್ರೇಕ್ಫಾಸ್ಟ್ ಮಾಡ್ತಾ ತಯಾರಿ ಮಾಡ್ತಾಯಿದ್ದೀನಿ. ಫಸ್ಟು ಕುಕ್ಕರಲ್ಲಿ ಬೇಳೆ ಮತ್ತು ಅಕ್ಕಿ ಹಾಕಿ ಇಟ್ಬಿಡ್ತೀನಿ. ಅದು ಬೇಯೋ ಅಷ್ಟು, ಅದು ಬಿಸಿ ಆಗೋ ಅಷ್ಟರಲ್ಲಿ ವೆಜಿಟೇಬಲ್ಸ್ ಎಲ್ಲ ವಾಶ್ ಮಾಡ್ಕೊಂಬಿಡೋಣ. ಓಕೆ, ಸೊ ಬಟಾಣಿ ಸೀಸನ್ ಆಗಿರೋದ್ರಿಂದ ಒಂದು ಸ್ವಲ್ಪ ಬಟಾಣಿನ ಹಾಕ್ಕೊಳ್ತೀನಿ, ತುಂಬ ಚೆನ್ನಾಗಿರುತ್ತೆ. ಮೇನಾಗಿ ತರಕಾರಿ ಹೆಚ್ಚಿಟ್ಕೊಂಡಿದ್ರೆ ಫಾಸ್ಟಾಗಿ ಆಗುತ್ತೆ, ಹೆಚ್ಚಿಲ್ಲ ಅಂದರೆ ನಂತರ ಬೇಳೆಗೆ ಹಿಂಗೆ ಸರ್ಕಸ್ ಮಾಡಬೇಕಾಗತ್ತಷ್ಟೆ. ಸೊ ಮಾಮೂಲಿ ಕ್ಯಾಪ್ಸಿಕಮ್ಮು, ಹುರುಳಿಕಾಯಿ ಮತ್ತು ಕ್ಯಾರೆಟು, ಬಟಾಣಿ ಇದಿಷ್ಟು ಹಾಕ್ಕೊಂಡಿದ್ದೀನಿ ತರಕಾರಿ. ಸೊ ಇಲ್ಲಿ ಟೊಮೊಟೊ ಮತ್ತು ಅಕ್ಕಿ ಬೇಳೆ ಇದಿಷ್ಟನ್ನು ಕಾಯಕ್ಕೆ ಇಟ್ಕೊಂಡು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇದು ಬೇಯೋ ಅಷ್ಟರಲ್ಲಿ ತರಕಾರಿನ ತೊಳೆದು ಹಾಕ್ಕೊಳ್ಳೋಣ ಅಂತ.
ನಾವು ಯೂಶ್ವಲಿ ಬಿಸಿಬೇಳೆಭಾತ್ ಮಾಡಬೇಕಾದ್ರೆ ಪುಡಿ ಮಾಡಿ ಇಟ್ಕೊಂಡಿರಲ್ಲ ಬಿಸಿಬೇಳೆಭಾತದ್ದು. ಸೊ ಇದು ಬೇಯಕ್ಕೆ ಇಟ್ಬಿಟ್ಟು ಇದು ಕೂಗೋ ಅಷ್ಟರಲ್ಲಿ ಪುಡಿ ಮಾಡ್ಕೊಳ್ತೀನಿ. ಸೊ ನಿಮಗೂ ಶೇರ್ ಮಾಡ್ತೀನಿ ಬನ್ನಿ, ನಿಮಗೂ ಇಷ್ಟ ಆದರೆ ನೀವು ಕೂಡ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸಿಂಪಲ್ಲು ಹಾಗೆ ಫಾಸ್ಟಾಗೂ ಆಗುತ್ತೆ ಪುಡಿ. ಅಂಗಡಿ ಪುಡಿಗಿಂತ ಬೆಸ್ಟ್ ಅಂದರೆ ಮನೇಲಿ ಮಾಡ್ಕೊಳ್ಳೋದೆ. ಸೊ ನಾನು ಅವಾಗಿಂದನೂ ಅಷ್ಟೇ ವಾಂಗಿಭಾತದೇ ಆಗ್ಬೋದು, ಮತ್ತು ಬಿಸಿಬೇಳೆ ಭಾತದ್ದು, ಮತ್ತು ಪುಳಿಯೋಗರೆದು ಎಲ್ಲ ಆಲ್ಮೋಸ್ಟ್ ಮನೇಲೇ ಮಾಡ್ತೀನಿ. ಕೆಲವೊಂದು ಟೈಮಲ್ಲಿ ನನಗೆ ಆಗಿಲ್ಲ, ತುಂಬಾ ಟೈಮ್ ಆಗಿದೆ ಅಂತ ಅಂದಾಗ ಮಾತ್ರ ರೆಡಿ ಇರೋವಂಥದ್ದು ಬಳಸ್ತೀನಿ. ಬಟ್ ಬಿಸಿಬೇಳೆ ಭಾತಿಗೆ ಮಾತ್ರ ನಾನು ಯಾವತ್ತೂ ರೆಡಿ ಇರೋದು ಬಳಸೇ ಇಲ್ಲ, ಮನೆಯಲ್ಲೇ ಮಾಡ್ಕೊಳ್ತೀನಿ. ಸೊ ಇದೆಲ್ಲದ್ರ ಜೊತೆಯಲ್ಲೂ ಇವಾಗ ನಾವು ಬಟಾಣಿನೂ ಹಾಕಿರೋದ್ರಿಂದ ಸ್ವಲ್ಪ ಕಡಲೆಕಾಯಿ ಬೀಜ ಹಾಕ್ಕೊಳ್ಳೋಣ. ಇಲ್ಲ ಅಂದರೆ ಕಡಲೆಕಾಯಿ ಬೀಜನ ನಾನು ಜಾಸ್ತಿ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ ಅದು ತಿನ್ನುವಾಗ ಸಿಕ್ಕಿದ್ರೆ ಬಾಯಿಗೆ. ಹಾಗಾಗಿ ಸ್ವಲ್ಪ ಕಡಲೆಕಾಯಿ ಬೀಜನ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಅದು ಬೆಂದ ಮೇಲೆ ಬಿಸಿಬೇಳೆ ಭಾತಲ್ಲಿ ತಿನ್ನೋಕ್ಕೆ. ಸೊ ಇವಾಗ ಇದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಕೊಳ್ಳೋಣ. ಹುಣಸೆಹಣ್ಣು ಅಷ್ಟೇ ಬೇಗ ನೆನಿಬೇಕಲ್ವ, ಹಾಗಾಗಿ ಇದು ಬೇಯಕ್ಕೆ ಇಕ್ಕಿರ್ತೀವಲ್ಲ, ನೀರು ಚೆನ್ನಾಗಿ ಕಾದಿರುತ್ತೆ. ಇದಕ್ಕೇನೆ ಒಂದು ಬಟ್ಲಿಗೆ ಹುಣಸೆಹಣ್ಣು ಹಾಕ್ಕೊಂಡು ಇದಕ್ಕೆ ಬಿಸಿನೀರು ಹಾಕ್ಬಿಟ್ರೆ ಇದೆಲ್ಲ ನಾವು ಮಾಡ್ಕೊಳ್ಳೋಷ್ಟರಲ್ಲಿ ಇದು ಚೆನ್ನಾಗಿ ರಸ ಬಿಡುತ್ತೆ. ತಣ್ಣೀರಲ್ಲಿ ಹಾಕಿದ್ರೆ ಅಷ್ಟು ಬೇಗ ರಸ ಬಿಡಲ್ಲ. ಹಾಗಾಗಿ ನಾನು ಈ ಟ್ರಿಕ್ನ ಫಾಲೋ ಮಾಡ್ತೀನಿ. ಬೆಳಗ್ಗೆ ಬ್ರೇಕ್ಫಾಸ್ಟ್ ರೆಡಿ ಆಗಬೇಕಲ್ವಾ ಬೇಗ ಬೇಗ ಮಕ್ಕಳಿಗೆ, ಹಾಗಾಗಿ ಈ ಥರ ಮಾಡ್ಕೊಬಿಟ್ರೆ ನಾವು ಫಾಸ್ಟ್ ಫಾಸ್ಟಾಗಿ ನಮ್ಗೆ ಅಡುಗೆ ಕೆಲಸ ಎಲ್ಲ ಕಂಪ್ಲೀಟ್ ಆಗ್ತಾ ಹೋಗುತ್ತೆ. ಓಕೆ, ಇವಾಗ ಲಿಡ್ ಮುಚ್ಚಿಬಿಡೋಣ. ಇದು ಬೇಯಲಿ, ಇದು ಒಂದು ವಿಷಿಲ್ ಬಂದರೆ ಸಾಕು, ಜಾಸ್ತಿ ಏನು ಕೂಗ್ಸೋ ಅವಶ್ಯಕತೆ ಇಲ್ಲ. ತುಂಬ ಬೆಂದೋಗ್ಬಿಟ್ರೆ ಚೆನ್ನಾಗಿರಲ್ಲ ಬಿಸಿಬೇಳೆಭಾತ್ ಮಾಡೋಕ್ಕೆ. ಸ್ವಲ್ಪ ರುಚಿಗೆ ಇದೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೊಳ್ತೀನಿ. ಆಮೇಲೆ ಸ್ವಲ್ಪ ಗೊಜ್ಜುಗೆ ಹಾಕ್ಕೊಳ್ತೀನಿ. ಗೊಜ್ಜು ಅಂದರೆ ಹುಣ್ಸೆಹಣ್ಣು ರಸಕ್ಕೆ ಖಾರದ ಪುಡಿ ಹಾಕ್ತೀವಲ್ಲ ಒಗ್ಗರಣೆ ಕೊಟ್ಟು, ಅವಾಗ ಮತ್ತೆ ಸ್ವಲ್ಪ ಹುಣ್ಸೆಹಣ್ಣು ಉಪ್ಪು ಹಾಕೋಬೇಕು. ಯಾಕೆಂದರೆ ಗೊಜ್ಜಲ್ಲಿ ಉಪ್ಪಿನ ಅಂಶ ಕಡಿಮೆ ಇರುತ್ತೆ. ಮತ್ತು ನಾವು ಇದಕ್ಕಿಂತ ಎಕ್ಸ್ಟ್ರಾ ನೀರನ್ನು ಆ್ಯಡ್ ಮಾಡ್ತೀವಲ್ಲ, ಅವಾಗ ಉಪ್ಪಿನ ಪ್ರಮಾಣ ಬೇಕಾಗತ್ತೆ. ಸೊ ಒಂದ್ಸತಿ ನೀಟಾಗಿ ಮಿಕ್ಸಪ್ ಮಾಡಿ ಕೂಗಕ್ಕಿಡೋಣ. ನೋಡಿ, ನಾನಿಲ್ಲಿ ಒಂದು ಲೋಟ ಅಕ್ಕಿಗೆ ಬಂದು ಅರ್ಧಕ್ಕಿಂತ ಒಂಚೂರು ಕಡಿಮೆ ಬೇಳೆ ಹಾಕ್ಕೊಂಡಿರ್ತೀನಿ. ಜಾಸ್ತಿ ಬೇಳೆ ಕ್ವಾಂಟಿಟಿ ಇರಬೇಕು ಅಂದರೆ ಸಮಕ್ಕೆ ಸಮ ಹಾಕಬೇಡಿ. ಒಂದು ಲೋಟಕ್ಕೆ ಅಟ್ಲೀಸ್ಟ್ ಅರ್ಧಕ್ಕಿಂತ ಒಂಚೂರು ಕಡಿಮೆ ಮಾಡ್ಕೊಳ್ಳಿ. ಬೇಳೆನೂ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಬಿಸಿಬೇಳೆಭಾತು. ಇದು ಒಂದು ವಿಜಿಲ್ ಬರಲಿ, ಅಷ್ಟರಲ್ಲಿ ನಾವು ಪೌಡ್ರ್ ಮಾಡ್ಕೊಳ್ಳೋಣ. ಸೊ ಸಿಂ ತುಂಬಾ ಸಿಂಪಲ್ಲು ಬಿಸಿಬೇಳೆಭಾತ್ ಪೌಡ್ರ್ ಮಾಡೋದು. ಒಂದೇ ಒಂದು ಚಕ್ಕೆ ಹಾಕ್ಕೊಳ್ತೀನಿ. ಸೊ ನನಗೆ ಇವಾಗ ಎಷ್ಟು ಬೇಕು ಅಂದರೆ ಇವಾಗ ಒಂದು ಲೋಟ ಅಕ್ಕಿಗೆ ನನಗೆ ಎಷ್ಟು ಬೇಕು ಪೌಡರ್ ಅಷ್ಟು ಮಾತ್ರ ಮಾಡ್ಕೊಳ್ಳೋದು ನಾನು. ಸೊ ಕಡಲೆಬೇಳೆ ಉದ್ದಿನಬೇಳೆ ಮಾಮೂಲಿ ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀವಲ್ಲ ಒಗ್ಗರಣೆಗೆ, ಅದನ್ನೇ ಹಾಕ್ಕೊಳ್ಳಿ. ಇಲ್ಲ ನಿಮ್ಗೆ ಗೊತ್ತಾಗಲ್ಲ ಅಂದರೆ ಮಾಮೂಲಿ ಸಕ್ಕರೆ ಹಾಕ್ಕೊಳ್ಳೋ ಸ್ಪೂನಲ್ಲಿ ಒಂದೊಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಳ್ಳಿ. ಚಕ್ಕೆ ಲವಂಗ ಮಾಮೂಲಿ ಹಾಕ್ಕೊಳ್ಳಿ. ಒಂದು ಎರಡೆರಡು ಸಾಕು, ಜಾಸ್ತಿ ಮಸಾಲೆ ಸ್ಮೆಲ್ ಬಂದರೂ ಚೆನ್ನಾಗಿರಲ್ಲ. ಇದಿಷ್ಟು ಹಾಕ್ಕೊಂಡು ಹುರ್ಕೊಳ್ಳೋಣ. ಒಂದು ಸ್ವಲ್ಪ ಕೆಂಪಗೆ ಬರೋವರೆಗೂ ಅಷ್ಟೇ.
ನಾನು ಇದಕ್ಕೆ ಎಣ್ಣೆ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ಳಲ್ಲ, ಯಾಕಂದರೆ ಜಾರ್ಗೆ ಮೆತ್ಕೊಂಡ್ಬಿಡುತ್ತೆ ಒಂಥರ ನೀರು ನೀರು ಥರ. ಹಾಗಾಗಿ ಹಂಗೆ ಡ್ರೈ ಪೌಡ್ರ್ ಮಾಡ್ಕೊಳ್ತೀನಿ, ಆವಾಗ ಕ್ಲೀನಾಗಿ ಆಗುತ್ತೆ. ಎಣ್ಣೆ ಏನು ಅವಶ್ಯಕತೆ ಏನಿಲ್ಲ. ಸೊ ನೋಡ್ತಾ ಇರ್ಬೋದು, ಈ ಥರ ಕಲರ್ ಚೇಂಜ್ ಆದಾಗ ನಾವು ಇದನ್ನು ತೆಕ್ಕೊಳ್ಳೋಣ. ಸಾಕು ಅಷ್ಟು ಬಂದರೆ, ಘಮ್ ಅಂತ ವಾಸನೆ ಬಂದಾಗ ತೆಕ್ಕೊಳ್ಳಿ. ಇವಾಗ ಬಂದು ಒಂದು ಸ್ಪೂನಷ್ಟು ಧನಿಯಾ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಳ್ಳೋದೇನು ಅವಶ್ಯಕತೆ ಇಲ್ಲ, ಸಾಕು. ಒಂದು ಸ್ವಲ್ಪನೇ ಅಲ್ವಾ ಕ್ವಾಂಟಿಟಿ ಮಾಡ್ಕೊಳ್ಳೋದು, ಹಾಗಾಗಿ ಸಾಕು. ಮೆಣಸಿನ್ಕಾಯಿ ಮಾತ್ರ ಒಂಚೂರು ಜಾಸ್ತಿ ಹಾಕ್ಕೊಳ್ಳಿ. ಇದಕ್ಕೆ ಯಾವುದೇ ಥರ ನಾವು ಗುಂಟೂರು ಮೆಣಸಿನ್ಕಾಯಿ ಬಳಸಲ್ಲ, ಜಾಸ್ತಿ ಖಾರಕ್ಕೆ ಬಳಸಲ್ಲ. ಇದು ಬಣ್ಣಕ್ಕೋಸ್ಕರ ಬಳಸೋದು ಮತ್ತು ಟೇಸ್ಟ್ಗೋಸ್ಕರ ಬಳಸೋದು. ಹಾಗಾಗಿ ಬ್ಯಾಡಿಗೆ ಮೆಣಸಿನ್ಕಾಯಿನೇ ಬಳಸೋದು ಇದಕ್ಕೆ. ನಾನು ಗುಂಟೂರು ಮೆಣಸಿನ್ಕಾಯಿ ಹಾಕಲ್ಲ, ಹಾಕೋರು ಹಾಕೋತಾರೇನೋ ಗೊತ್ತಿಲ್ಲ, ನಾನಂತೂ ಬ್ಯಾಡಿಗೆ ಮೆಣಸಿನ್ಕಾಯಿ ಮಾತ್ರ ಬಳಸ್ತೀನಿ. ಇದು ಅಷ್ಟೇ, ಸ್ವಲ್ಪ ಸ್ಮೆಲ್ ಬರಲಿ ಚೆನ್ನಾಗಿ ಘಮ ಘಮ ಅಂತ, ಆಮೇಲೆ ತೆಕ್ಕೊಳ್ಳೋಣ. ಸೊ ಲಾಸ್ಟಲ್ಲಿ ಗ್ಯಾಸ್ ಆಫ್ ಮಾಡಿಬಿಟ್ಟು ಅದೇ ಬಾಣಲಿಗೆ ನಾನು ಇದು ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದ್ರ ಕಾವಿಗೆ ಇದು ಬಿಸಿ ಆಗುತ್ತೆ, ಸಾಕು. ಸೊ ಸ್ಟವ್ ಆಫ್ ಮಾಡಿದ್ದೀನಿ. ಇದಿಷ್ಟು ಜೊತೆಯಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಇದಕ್ಕೆ ಒಂಚೂರು ಕೊಬ್ಬರಿ ಆ್ಯಡ್ ಮಾಡಿಕೊಂಡು ಗ್ರೈಂಡ್ ಮಾಡಿದ್ರೆ ಮುಗೀತು. ಸೊ ನಾನು ಟ್ರೈಪೋಡೆ ಮುರಿದಾಕ್ದೆ. ಇವಾಗ ನಮ್ಮ ಮಗ ನಮ್ಮ ಹುಡುಗರು ನಾವು ಹಿಂಗಾಡ್ಸಿ ಹಂಗಾಡ್ಸಿ ಹಿಂಗಾಡ್ಸಿ ಟ್ರೈಪೋಡೆ ಹೋಯ್ತು. ಸೊ ಇವಾಗ ನನ್ನ ಮಗಳು ಸ್ನಾನ ಮಾಡ್ಕೊಂಬಂದು ಎಕ್ಸರ್ಸೈಸ್ ಮಾಡ್ತಾವಳೆ ನೋಡ್ರಿ. ಮಾಡ್ಬಿಟ್ಟು ಹೋಗಿ ಅಂದರೆ ಇಲ್ಲ ನಾನು ಸ್ನಾನ ಮಾಡ್ಕೊಂಬಂದು ಮಾಡ್ತೀವಿ ಅಂದ್ಬಿಟ್ಟು ಇವಾಗ ಮಾಡ್ತಾವಳೆ. ನಂದು ಬೆಳಿಗ್ಗೆನೇ ಆಯಿತು ಎಕ್ಸಸೈಸು, ಒಂದು ಫಿಫ್ಟೀನ್ ಮಿನಿಟ್ಸ್ ಮಾಡ್ತೀನಿ ಅಷ್ಟೇ ನಾನು. ಕೆಲವೊಂದು ಮಾತ್ರ ಮಾಡ್ಕೊಳ್ತೀನಿ, ಯಾಕೆಂದರೆ ಈ ನಡುವೆ ವಾಕ್ ಹೋಗೋಕ್ಕಾಗ್ತಾಯಿಲ್ಲ, ತುಂಬ ವೆದರ್ ಕೋಲ್ಡ್ ಇರೋದ್ರಿಂದ ನಾನಂತೂ ಹೊರಗೆ ಹೋಗೋಕ್ಕಾಗಲ್ಲ. ಅದಕ್ಕೇ ಮನೇಲೇ ಒಂಚೂರು ಮಾಡ್ಕೊಳ್ತೀನಿ ಎಕ್ಸಸೈಸು. ಓಕೆ, ಕಾಫಿ ಕುಡಿಬೇಕು. ಕಾಫಿ ಕುಡ್ದಿಲ್ಲ ಅಂದರೆ ಬೆಳಗಿನ ಮೂಡೇ ಔಟ್ ಆಗುತ್ತೆ ನನಗೆ. ಅದು ಏನೇ ಎಕ್ಸಸೈಸ್ ಮಾಡಲಿ, ಏನೇ ಯೋಗ ಮಾಡಲಿ, ಕಾಫಿ ಅಂತೂ ಕುಡಿಲೇಬೇಕು, ಮಿಸ್ ಮಾಡೋದೇ ಇಲ್ಲ ನಾನು. ಸೊ ಆ ಡಯಟ್ ಈ ಡಯಟ್ ಅಂತೆಲ್ಲ ನಾನೇನು ಕಾಫಿ ಮಾತ್ರ ಸ್ಕಿಪ್ ಮಾಡೋಕ್ಕೆ ಹೋಗಲ್ಲ. ಎಕ್ಸಸೈಸ್ ಮಾಡ್ತೀನಿ, ವಾಕ್ ಮಾಡಬೇಕಾ ವಾಕ್ ಮಾಡೋ ವೆದರ್ ಇದ್ದರೆ ಹೋಗಿ ವಾಕ್ ಮಾಡ್ತೀನಿ. ಬಟ್ ಕಾಫಿ ಮಾತ್ರ ಮಿಸ್ ಮಾಡಲ್ಲ, ಊಟ ತಿಂಡಿ ಯಾವುದು ಮಿಸ್ ಮಾಡಲ್ಲ. ಯಾಕಂದರೆ ಊಟ ತಿಂಡಿನೂ ಅಷ್ಟೇ ಮುಖ್ಯ. ಯಾಕಂದರೆ ಕೆಲವೊಬ್ಬರು ಹೇಳ್ತಾರೆ ನಾವು ಆ ಇನ್ಸ್ಟ್ರಕ್ಷನ್ ತೊಗೊಂಡು ಈ ಇನ್ಸ್ಟ್ರಕ್ಷನ್ ತೊಗೊಂಡು ನಾವೇನೋ ಮಾಡೋಕ್ಕೋಗಿ ಏನೋ ಆಗೋದು ಯಾಕೆ, ಚೆನ್ನಾಗಿ ತಿನ್ನಿ, ಎಕ್ಸಸೈಸ್ ಮಾಡಿ, ಇಲ್ಲ ವಾಕ್ ಮಾಡಿ ಅಷ್ಟೇ ಹೇಳೋದು. ಮಾಡ್ತಾವಳು ನೋಡಿ ನಮ್ಮ ಮಗಳು. ಓ, ಇದಾಕೊಂಡು ಮಾಡ್ತಾ ಇರೋದ ನೀನು? ನಾನು ಇದೇನು ಹಿಂಗೆ ಮಾಡ್ತಾವಳೆ ಅಂತೀನಿ, ಟಿ ವಿ ಹಾಕೊಂಡು ಓಡ್ತಾವಳೆ, ನಾ ಏನೇನೋ ಮಾಡ್ತಾವಳಲ್ಲಪ್ಪ ಅಂತೀನಿ. ಯೋಗ ಮ್ಯಾಟೆಲ್ಲ ಅಲ್ಲೇ ಇಟ್ಟಿದ್ದೀನಿ ನೋಡಿ, ನಾನು ಮಾಡ್ತಿದ್ನಲ್ಲ ಬೆಡ್ಶೀಟೆಲ್ಲ ಮಂಡಿ ಕೊಟ್ಕೊಂಡು ಅದಕ್ಕೆ. ಹ್ಞೂ, ನಾ ಏನೋ ಹೊಸ್ದಾಗಿ ಮಾಡ್ತಾವಳಲ್ಲಪ್ಪ ಅಂತೀನಿ, ನೋಡಿದ್ರೆ ಇದನ್ನ ಮಾಡ್ತಾವಳು ಅವಳು, ಇವಳನ್ನ ನೋಡ್ಕೊಂಡು. ಇವ್ರು ಯಾರು ಬಾಸು ಎದ್ದಿರೋದು?
ಈ ಅಂತ ಮೀಟ್ ಮಾಡಿಕ್ಕಿದ್ದೀನಿ. ಜಂಪ್ ರನ್ ಡೌನ್ ಲಂಚ್
ಮುದ್ದುಮ್ಮ ಮುದ್ದುಮ್ಮ ಮುದ್ದಮ್ಮ ಸ್ವಾಮಿ.
ಕಾಂಬೋನಾ
ಹ್ಞೂ ಮಾಡ.
ಇರು, ಇನ್ನೂ ಬಂದೇ ಇಲ್ಲ.
ಹ್ಞೂ, ಓಡು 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 ಓಡು, ಫಾಸ್ಟಾಗಿ ಓಡು ಓಡು. ಹ್ಞೂ ಹಾಂ ಹಾಂ.
ಜೋರಾಗಿ ಹೇಳ್ಬಿಟ್ಟು ಜೋರಾಗಿ.
ಅವ್ರು ಹೆಂಗೆ ಹೆಂಗೆ ಮಾಡ್ತಾರೆ ಹಂಗೆ ಹಂಗೆ ಮಾಡೋದು ಇವಳು. What A talent. ಕೂಗುತ್ತಾ ಇದೆ. ಸಾಕು, ಒಂದು ಕೂಗು ಆಫ್ ಮಾಡು. ಕೂಗು ಕೂಗು ಕೂಗು. ನಮ್ಮ ಕುಕ್ಕರ್ ಆ್ಯಕ್ಚುಲಿ ಇದು ಕೂಗೋದೇ ಇಲ್ಲ ಗೊತ್ತಾ, ಇವತ್ತೇ ಕೂಗ್ಕೋತಾ ಇರೋದು. ಇದಕ್ಕೂ ಖುಷಿ ಆಗ್ಬಿಟ್ಟಿದೆ. ನಾನು ತುಂಬ ದಿವಸ ಆಗಿತ್ತಲ್ಲ ವ್ಲಾಗ್ ಮಾಡಿ, ಅದಕ್ಕೆ ಇದಕ್ಕೂ ಖುಷಿ ಆಗ್ಬಿಟ್ಟು ಇವತ್ತು ಇದು ಕೂಕೋತೈತೆ ಕುಕ್ಕರು. ಯಾವತ್ತೂ ಕೂಗದೆ ಇರೋದು. ಓ ಮೈ ಗಾಡ್.
ಸೊ ಆದಷ್ಟು ಕೆಲಸ ಎಲ್ಲ ಮುಗಿಸಿ ಮಕ್ಕಳನ್ನೆಲ್ಲ ರೆಡಿ ಮಾಡಿ ಕಳಿಸಿದ್ಮೇಲೆ ಬಂದು ಟೆರೆಸ್ ಮೇಲೆ ಈಗ ಒಂದು ಐದು ನಿಮಿಷ ಬಿಸಿಲಲ್ಲಿ ನಿಂತಿರ್ತೀನಿ. ಏಂತಕ್ಕೆ ಅಂದರೆ ಈ ನಡುವೆ ಅಂತೂ ಸೂರ್ಯನ ಮುಖ ನೋಡೋ ತುಂಬ ದಿವಸ ಆಗಿದೆ. ಅದು ಅಲ್ಲದೆ ಮನೆ ಮುಂದೆ ಎಲ್ಲ ಇವಾಗ ಮೊದಲಿನಂಗೆಲ್ಲ ಬಿಸಿಲು ಸೂರ್ಯನ ಬೆಳಕೆಲ್ಲ ಬರೋದೇ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಸೂರ್ಯನ ಬೆಳಕು ತಗೊಳ್ಳೋಣ, ಸ್ಕಿನ್ಗೆ ಒಳ್ಳೆಯದು ಅಂದ್ಬಿಟ್ಟು ಬಂದು ಒಂದು ಐದು ನಿಮಿಷ ನಿಂತ್ಕೊಳ್ತೀನಿ. ಈ ಥರ ಸ್ವಲ್ಪ ರಿಫ್ರೆಶ್ ಅನಿಸುತ್ತೆ. ನಮ್ಮ ಬಗ್ಗೆನೂ ನಾವು ಯೋಚನೆ ಮಾಡೋದು ತುಂಬ ಇಂಪಾರ್ಟೆಂಟ್ ಅಲ್ವಾ. ಹಾಗಾಗಿ ಎಷ್ಟೆಷ್ಟು ಟೈಮ್ ಸಿಗುತ್ತೋ ಮನೆ ಕೆಲಸದ ಜೊತೆ, ಈ ಮಕ್ಕಳ ಗಲಾಟೆ ಜೊತೆ ಅಷ್ಟು ಟೈಮ್ನ ನನಗೂ ಕೊಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಕೆಲವೊಂದು ಟೈಮ್ ಆಗಲ್ಲ, ಕೆಲವೊಂದು ಟೈಮ್ ಆಗುತ್ತೆ. ಅಂದರೆ ನಮ್ಮ ಬ್ರೇಕ್ಫಾಸ್ಟ್ ಯಾವ ಥರ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ಸ್ ಆಗುತ್ತೆ. ಕೆಲವೊಂದು ಸತಿ ಜಾಸ್ತಿ ಕೆಲಸ ಇರುತ್ತೆ, ಕೆಲವೊಂದು ಸತಿ ಬೇಗ ಆಗುತ್ತೆ. ಹಾಗಾಗಿ ಯಾವಾಗ ಸಿಗುತ್ತೆ ಆವಾಗ ಮಾಡ್ತೀನಿ, ಕಂಟಿನ್ಯೂಟಿ ಮಾಡಬೇಕು ಅಂತ ಏನೂ ಆಗಲ್ಲ. ಸೊ ಇದ್ರ ಜೊತೇಲಿ ಮೇಲೆ ಸ್ವಲ್ಪ ಕೊಬ್ಬರಿ ಬೆಲ್ಲ ಹೆಚ್ಚಿದ ಹಬ್ಬಕ್ಕೆ ಬಿಸಿಲಿಗೆ ಇಡಬೇಕಿತ್ತಲ್ವ, ಏನಕ್ಕೆ ಈ ಥರ ಹೆಚ್ಚಿದ್ದೀನಿ ಅಂದರೆ ಈ ಥರ ಉದ್ದುದಕ್ಕೆ ಹೆಚ್ಚಿಟ್ರೆ ಸ್ವಲ್ಪ ಅದು ಒಣಗತ್ತೆ. ಒಣಗದ ಮೇಲೆ ಅದನ್ನು ನೀಟಾಗಿ ಸ್ಲೈಸ್ ಮಾಡ್ಬೋದು, ಚಿಕ್ಕ ಚಿಕ್ಕದಾಗೆ ದಪ್ಪ ದಪ್ಪಗೆ ಬೆಲ್ಲ ಎಲ್ಲ ಹೆಚ್ಚಿ ಒಣಗಿಸ್ಕೋಬೇಕು. ಆಗ ನೀಟಾಗಿ ಸ್ಲೈಸ್ ಮಾಡ್ಬೋದು. ಬೆಲ್ಲನೂ ಕೂಡ ಚೆನ್ನಾಗಿ ಬಿಸಿಲಲ್ಲಿ ಈ ಥರ ದಪ್ಪ ದಪ್ಪಕ್ಕೆ ಒಣಗಿಸ್ಕೊಂಡು ಮತ್ತು ಸಣ್ಣಕ್ಕೆ ಹೆಚ್ಚಿದ ಮೇಲೂ ಬಿಸಿಲಿಗೆ ಇಟ್ಕೋತೀನಿ, ನೀಟಾಗಿ ಡ್ರೈ ಆಗುತ್ತೆ.
ಸೊ ಫ್ರೆಂಡ್ಸ್, ಇವಾಗ ಬ್ಲಾಗ್ ಕಂಟಿನ್ಯೂ ಮಾಡೋಣ. ಬೆಳಿಗ್ಗೆ ಫುಲ್ ಬ್ಯುಸಿ, ಸೊ ಥಂಡಿ ಬೇರೆ ಇದಲ್ಲ, ಕೊಬ್ಬರಿ ಬೆಲ್ಲ ಮೇಲಿಡೋದು ಮತ್ತು ತೊಗೊಬಂದು ಕಟ್ ಮಾಡಿ ಸಣ್ಣಕ್ಕೆ ಮತ್ತೆ ಒಣಗಕ್ಕೆ ಇಟ್ಟಕ್ಕೆ ಹೋಗಿದೆ. ಇವಾಗ ಆಲ್ರೆಡಿ ಮತ್ತೆ ಮೋಡ ಮುಚ್ಕೊಂಡ್ಬಿಟ್ಟಿದೆ. ಓಕೆ, ಏನು ಪ್ಯಾಕೇಜ್ ಅಂದರೆ ಇದು ಮೀಶೋನಲ್ಲಿ ಡೈಲಿ ಯೂಸ್ಗೆ ಪ್ಲಾಜಾ ಬುಕ್ ಮಾಡಿದ್ದೆ ನನ್ನ ಮಗಳಿಗೆ. ಸೊ ನೋಡೋಣ ಹೇಗಿದೆ ಅಂತ. ಪ್ಯಾಕ್ ಆಫ್ ಫೈವ್ ಬರುತ್ತೆ, three fifty rupees price. So ಹೆಂಗಿದೆ ಅಂತ ನಾನು ನೋಡಿಲ್ಲ, ಓಪನ್ ಮಾಡಿ ನೋಡ್ತೀನಿ. ಚೆನ್ನಾಗಿದ್ದರೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಡ್ತೀನಿ, ಬೇಕಾದವ್ರು ತಗೊಳ್ಳಿ. ಸೊ ನನ್ನ ಮಗಳು ಲೆಗಿನ್ಸ್ ಹಾಕ್ಕೊಳ್ಳಲ್ಲ, ಅವಳಿಗೇನೋ ಒಂಥರ ಫುಲ್ಲು ಟೈಟಾಗಿ ಹಿಡ್ದಂಗೆ ಆಗತ್ತಂತೆ. ಹಾಗಾಗಿ ಅವಳು ಪ್ಲಾಜಾ ಬೇಕು ಅಂದು ಅದಕ್ಕೆ ಪ್ಲಾಜಾ ತರಿಸ್ತಾ ಇದ್ದೀನಿ. ಓಪನ್ ಕೆಮ್ಮು ಸ್ಟಾರ್ಟ್ ಆಗ್ಬಿಟ್ಟು ನಂಗೆ ಒಂಥರ ಆಗ್ಬಿಟ್ಟೈತೆ. ಸೊ ಎಲ್ಲದಕ್ಕೂ ನೀಟಾಗಿ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ಟಿದೆ ಪ್ಲಾಜಾ. ಆ್ಯಕ್ಚುಲಿ ಇದು ಫಸ್ಟ್ ಟೈಮ್ ತರಿಸಿರೋದು ಮೀಶೋನಲ್ಲಿ. ನಾನು ಆಲ್ಮೋಸ್ಟ್ ತರ್ಸೋದಕ್ಕೆ ಹೋಗಲ್ಲ. Black colour, green,
Green colour,
ಆಮೇಲೆ wine colour, grey colour, ಇನ್ನೊಂದು ಎಂಥದ್ದು brown colour.
colour, brown.
So five colour ಇದೆ. ಸೈಜ್ ಸರಿಗಿದೆಯೋ ಇಲ್ವೋ ಗೊತ್ತಿಲ್ಲ, ಯಾಕೆಂದರೆ ಮನೆ ಡೈಲಿ ಯೂಸ್ ಮಾಡೋದಲ್ವಾ, ಸ್ವಲ್ಪ ಲೂಸ್ ಇದ್ದರೂ ನಡೆಯುತ್ತೆ, ಟೈಟ್ ಆಗಬಾರ್ದು ಅಂತ ನಾನು ಎಕ್ಸೆಲ್ ತರಿಸಿರೋದು. ಅದು ಸ್ವಲ್ಪ ಟೈಟ್ ಇಷ್ಟಪಡಲ್ಲ ಮನೇಲಿ ಹಾಕ್ಕೊಳ್ಳೋಕ್ಕೆ, ಹಾಗಾಗಿ
ನೋಡಿ, ಈ ಥರ ಇದೆ. ಲೆಂತ್ ಇಷ್ಟು ಉದ್ದ ಬರುತ್ತೆ, ಎಲಾಸ್ಟಿಕ್ಕು.
ಅಯ್ಯಕ್ಕ.
ಇದು ಫ್ಯಾಬ್ರಿಕ್ ಬಂದು ಒಂಥರ ಅಂದರೆ ಈ ವಾಟರ್ ಗೇಮಲ್ಲಿ ಆಡಿದ್ರೂ ಏನಾಗಲ್ವಲ್ಲ, ಆ ಥರ ಮೆಟೀರಿಯಲ್ಲು ಚೆನ್ನಾಗಿದೆ. ನೋಡೋಣ, ಒಳಗಡೆ ಓವರ್ಲಾಕ್ ಮಾಡಿದ್ದಾರೆ, ತೋರಿಸ್ತೀನಿ ರೀ. ನೋಡಿ, ಓವರ್ಲಾಕ್ ಮಾಡಿದ್ದಾರೆ ಒಳಗಡೆನೂ. ಥರ ಕ್ರಶ್ ಬಟ್ಟೆ, ಲೆಂತ್ ಇದೆ, ಫುಲ್ ಲೆಂತ್ ಇದೆ,
Dun, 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 dun.
ಚೆನ್ನಾಗಿದೆ ಆ್ಯಕ್ಚುಲಿ ಮನೇಲಿ ಯೂಸ್ ಮಾಡೋಕ್ಕೆ. ಸೊ ಕೊಡ್ಬೋದಲ್ವ ಮುನ್ನೂರೈವತ್ತು ರೂಪಾಯಿಗೆ ಐದು ಪೀಸು. ಏ ಹಿಂದಕ್ಕೆ ಹೋಗಪ್ಪ ನನ್ನ ಮಗ ಬಾ ಇರೋ. ಸೊ ಮುನ್ನೂರೈವತ್ತು ರೂಪಾಯಿಗೆ ಫೈವ್ ಪೀಸ್ ತರಿಸಿದ್ದೀನಿ, ಚೆನ್ನಾಗಿದೆ. ಓಕೆ, ನಿಮ್ಗೆ ಇಷ್ಟ ಆದರೆ ತರಿಸ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ. ಓಕೆ, ಯಾವುದೇ ಥರ ಪ್ರಮೋಷನ್ ಅಂತೂ ಅಲ್ವೇ ಅಲ್ಲ ಇದು.